ನಾಳೆ 24ರಂದು ಹುಣಸಗಿಯ ಮುಸ್ಲಿಂ ಕಬರಸ್ಥಾನ ಸುನ್ನಿ ವಕ್ಫ್ ಬೋರ್ಡ್ ಸದಸ್ಯರ ಚುನಾವಣೆ. ಕಬ್ರಸ್ಥಾನ, ಮಸೀದ್, ದರ್ಗಾ ಹಾಗೂ ಶಾದಿ ಮಹಲ್ ಅಭಿವೃದ್ಧಿಗಾಗಿ ಬೆಳಗ್ಗೆ 8ರಿಂದ ಮಧ್ಯಾಹ್ನ 3 ಗಂಟೆಯವರೆಗೂ ವೋಟರ್ ಐಡಿ ಮಾಡಿರುವಂತಹ ಮುಸ್ಲಿಂ ಮತದಾರರು ವೋಟ್ ಮಾಡಬೇಕೆಂದು ಚುನಾವಣೆ ಅಧಿಕಾರಿಗಳಾದ ಸಲೀಂ ಪಾಷಾ ಅವರು ಹುಣಸಗಿಯಲ್ಲಿರುವ ಶಾದಿ ಮಹಲ್ನಲ್ಲಿ ಬೆಳಗ್ಗೆ 8 ಗಂಟೆಯಿಂದ 3 ಗಂಟೆಯವರೆಗೂ ಮತ ಹಾಕಬೇಕೆಂದು ಮಾತನಾಡಿ ತಿಳಿಸಿದ್ದಾರೆ. 21 ಜನರು ನಾಮಿನೇಷನ್ ಮಾಡಿದ್ದಾರೆ. ಅದರಲ್ಲಿ 11 ಜನರನ್ನು ಆಯ್ಕೆ ಮಾಡಬೇಕು ಎಂದು ಚುನಾವಣೆ ಅಧಿಕಾರಿ ಸಲೀಂ ಪಾಷಾ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ತಿಳಿಸಿದ್ದಾರೆ. ರಸೂಲ್ ಬೆನ್ನೂರ್, JK news Kannada, Hunasagi.
अस्सलाम वालेकुम। कल सुबह 8 बजे से दोपहर 3 बजे लेक हुणसगी मुस्लिम कब्रिस्तान सुन्नी वक्फ बोर्ड इलेक्शन हो रहा है। इसलिए सभी मुस्लिम भाइयों से मैं गुजारिश करता हूँ, 21 जने ऑलरेडी इलेक्शन को ठहर चुके हैं। शादी माल, कब्रिस्तान, मस्जिद, दरगाह अच्छा देखभाल करने के लिए जो 11 जने को चुन के लाना ज़रूरी है। इसलिए अच्छा कौन उस बारे में फ़िक्र है, अच्छा काम कौन करता है, वैसे को जीत के लगाइए। सभी मुस्लिम भाइयों से मैं दुआ करता हूँ। अस्सलाम वालेकुम।
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.